Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾಳೆ ಮಾತ್ರ ಬಹಳ ವಿಶೇಷವಾಗಿದೆ. ನಮಗೆ ಅಮಾವಾಸ್ಯೆ ಬಂದು ಭಾನುವಾರ ಬಂದಿರೋದು, ಹಾಗೆ ಪುಷ್ಯಮಿ ನಕ್ಷತ್ರದ ಜೊತೆ ಕೂಡಿ ಬಂದಿರೋದು. ಈ ರೀತಿ ಬರೋದು ಬಹಳ ವಿರಳ. ನಮಗೆ ಭಾನುವಾರ ಅಮಾವಾಸ್ಯೆ ಬಂದ್ರೇ ತುಂಬ ಶಕ್ತಿದಾಯಕವಾಗಿರುತ್ತೆ. ಆ ದಿನ ಬಹಳ ಶಕ್ತಿವಂತ ಒಂದು ವಿಚಾರಗಳನ್ನ ಮಾಡ್ಕೊಳ್ಳೋದಕ್ಕೆ ವಿದ್ವಾಂಸರು, ಪಂಡಿತರು ಆ ದಿನಕ್ಕೋಸ್ಕರ ಕಾದ್ಕೊಂಡಿರ್ತಾರೆ ಸ್ನೇಹಿತರೆ. ಈ ಪುಷ್ಯಮಿ ನಕ್ಷತ್ರ ಕೂಡಿ ಬಂದಿರೋದ್ರಿಂದ ತಪ್ಪದೆ ನಾವು ಅಷ್ಟೆಲ್ಲ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಆಚರಣೆಗಳು. ಈ ಸರಳ ವಿಧಾನ ಒಂದು ರೆಮಿಡಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ತಪ್ಪದೆ ನೀವು ಈ ರೆಮಿಡಿಯನ್ನು ಮಾಡ್ಕೊಳ್ಳಿ. ಹಾಗೂ ಕೆಲವೊಂದು ವಸ್ತುಗಳ ಬಗ್ಗೆ ದಾನ ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆನೂ ತಿಳಿಸ್ತೀನಿ. ಸಾಧ್ಯವಾದರೆ ಇದನ್ನು ಕೂಡ ನೀವು ಮಾಡ್ಕೊಳ್ಳಿ. ಯಾಕಂದರೆ ನಾವು ಯಾವಾಗಲೂ ಮಾಡುವ ಒಂದು ದಾನ, ಧರ್ಮ, ಪೂಜೆ, ವ್ರತ, ಮಂತ್ರಗಳು ಒಂದು ಕಡೆ ಆದರೆ ಈ ರೀತಿ ವಿಶೇಷವಾಗಿ ಮೂರು ಶಕ್ತಿಯುತವಾದ ಒಂದು ವಿಚಾರಗಳು, ಭಾನುವಾರ ಒಂದು, ಅಮಾವಾಸ್ಯೆ ಹಾಗೂ ಪುಷ್ಯಮಿ ನಕ್ಷತ್ರ, ಇವು ಮೂರು ಕೂಡಿ ಬಂದಿರೋದು ನಮಗೆ ಸಾವಿರ ಪಟ್ಟು ಶಕ್ತಿ ಕೊಡುತ್ತೆ. ತಪ್ಪದೆ ನೀವು ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಂಡು ನೋಡಿ. ಸುಮಾರು ಜನಕ್ಕೆ ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಂಡ್ರೆ ಬಹಳ ಬೇಗ ಎತ್ತರದ ಮಟ್ಟದಲ್ಲಿ ಇರ್ತಾರೆ. ಸುಮಾರು ನಾವು ಯಾವಾಗಲೂ ಈ ಜಂಜಾಟದ ಜೀವನದಲ್ಲೇ ಕಾಲ ಕಳ್ಕೊಂಡು ಇರ್ತೀವಿ, ಗೊತ್ತಿರಲ್ಲ, ಸುಮ್ಮನೆ ನರಳಾಟ ಇರುತ್ತೆ. ಪಿತೃಗಳ ಒಂದು ಆಶೀರ್ವಾದ ಕೂಡ ಸಿಗೋದಿಲ್ಲ. ಸುಮಾರು ನಾವು ಅಂದ್ಕೊಳ್ತೀವಿ, ತುಂಬ ಈಸಿಯಾಗಿ ತಗೊಂಡ್ಬಿಡ್ತಾರೆ ಸ್ನೇಹಿತರೆ, ಎಲ್ಲರೂ ಅಷ್ಟೇ. ಯಾಕಂದರೆ ಅವ್ರು ನಮಗೇನು ಇಟ್ಬಿಟ್ಟು ಹೋಗಿದ್ದಾರೆ, ಅವ್ರು ನೋಡಿದ್ರೆ ಹಿಂಗೆ ಹಂಗೆ ಅಂತ ನಾವು ಆ ಹೋಗಿರೋರ್ನು ಕೂಡ ಬಿಡ್ದಿರ ಮಾತಾಡ್ಬಿಡ್ತೀವಿ. ತಪ್ಪದೆ ನಮ್ಮ ಏಳಿಗೆಗೋಸ್ಕರ, ನಮ್ಮ ಮಕ್ಕಳ ಏಳಿಗೆಗೋಸ್ಕರ ಪಿತೃಗಳ ಆಶೀರ್ವಾದ ಬಹಳ ಮುಖ್ಯ. ಅದರಿಂದ ತಪ್ಪದೆ ನಾಳೆ ಸಾಧ್ಯವಾದರೆ ನೀವು ಅಕ್ಕಿ ಹಾಗೂ ಬೆಲ್ಲ, ತೆಂಗಿನಕಾಯಿ, ನಾಳೆ ಹಾಲು ಕೂಡ ದಾನ ಮಾಡಬಹುದು. ತುಂಬ ವಿಶೇಷವಾಗಿರುತ್ತೆ. ಯಾಕಂದರೆ ಅಮಾವಾಸ್ಯೆ ದಿನಗಳಲ್ಲಿ ನಾವು ಕೆಲವೊಂದು ಸಮಯಗಳಲ್ಲಿ ಈ ಹಾಲನ್ನು ದಾನ ಮಾಡಬಾರ್ದು ಅಂತ ಹೇಳ್ತೀವಿ. ಆದರೆ ಈ ಒಂದು ಅಮಾವಾಸ್ಯೆ ತುಂಬ ವಿಶೇಷವಾಗಿರೋದ್ರಿಂದ ನೀವು ಮಾಡ್ಕೊಳ್ಬಹುದು. ಯಾಕೆ ಅಂದರೆ ನಮಗೆ ಇನ್ನು ಶ್ರಾವಣ ಮಾಸ ಪ್ರಾರಂಭ ಆಗ್ತಾಯಿದೆ. ಶ್ರಾವಣ ಮಾಸ ಅಂದ್ರೇ ಶಿವನಿಗೆ ಬಹಳ ಪ್ರೀತಿಕರವಾದ ತಿಂಗಳು. ಶಿವನಿಗೆ ನಾವು ಜಲಾಭಿಷೇಕ ಮಾಡ್ತೀವಿ, ಹಾಲಿನ ಅಭಿಷೇಕ ಮಾಡ್ತೀವಲ್ವ. ಹಾಲು ಅಂದರೆ ಅಷ್ಟು ಪ್ರಿಯಕರವಾಗಿರುತ್ತೆ. ಯಾರಿಗಾದರೂ ದಾನ ಮಾಡೋದ್ರಿಂದ ನಾವು ಶಿವನ ಕೃಪೆಗೆ ಪಾತ್ರರಾಗ್ತೀವಿ ಸ್ನೇಹಿತರೆ. ಈ ರೀತಿ ಸಾಧ್ಯವಾದರೆ ಇವುಗಳನ್ನ ನೀವು ದಾನ ಮಾಡಿ. ಈಗ ಒಂದು ರೆಮಿಡಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮಗೆ ಈ ಅಮಾವಾಸ್ಯೆ ಹುಣ್ಣಿಮೆ ಎಷ್ಟು ಶಕ್ತಿದಾಯಕವಾಗಿರುತ್ತೆ. ವಾರಾಹಿ ದೇವಿಗೆ ಆ ದಿನ ತುಂಬ ಶಕ್ತಿ ಇರೋದ್ರಿಂದ ನೀವು ಬೆಲ್ಲ ಕೂಡ ತಾಯಿಗೆ ತುಂಬ ಪ್ರಿಯಕರವಾದ ವಸ್ತು. ಬೆಲ್ಲದಿಂದ ಈ ಪರಿಹಾರನ ಮಾಡ್ಕೊಳ್ಳಿ. ಒಂದು 50 ಗ್ರಾಮ್ ಆದರೂ ನಾಳೆ ನೀವು ಕೊಂಡುಕೊಂಡು ಮನೆಗೆ ಬಂದು, ಸುಮಾರು ಜನ ನಾವು ಜಮೀನು ತೆಗಿಬೇಕು ಅಂತ ಆಸೆ, ಆಸ್ತಿಗಳನ್ನ ಕೊಂಡುಕೊಳ್ಬೇಕು ಅನ್ನುವ ಆಸೆ, ಇನ್ನಷ್ಟು ತಗೊಳ್ಬೇಕು. ಕೆಲವೊಬ್ಬರಿಗೆ ಏನೂ ತಗೊಂಡಿರೋದಿಲ್ಲ. ಆವಾಗ ನಾವು ಏನಾದರೂ ಒಂದು ಸ್ವಲ್ಪ ಮಟ್ಟಿಗಾದರೂ ಒಂದು ಸೈಟ್ ಆದರೂ ತಗೊಳ್ಬೇಕು, ಒಂದು ಅರ್ಧ ಸೈಟ್ ಆದರೂ ಈ ರೀತಿ ಕನಸ್ಕೊಂಡಿರ್ತೀರ ಸ್ನೇಹಿತರೆ. ಒಡವೆಗಳು ತಗೊಳ್ಬೇಕು ಅಂತಂದ್ಬಿಟ್ಟು ಏನಾದರೂ ಬಹಳ ಮುಖ್ಯವಾದ ಒಂದು ಕೋರಿಕೆ ಏನೇ ಇರಬಹುದು. ಏಕೆಂದರೆ ಈ ಬೆಲ್ಲದಿಂದ ಮಾಡಿರುವ ಒಂದು ರೆಮಿಡಿ ಬಂದು ನಮಗೆ ಆಸ್ತಿಗಳನ್ನ ನಾವು ಕೊಂಡುಕೊಳ್ಳೋದಕ್ಕೆ ಬಹಳ ಶಕ್ತಿದಾಯಕವಾದ ಒಂದು ರೆಮಿಡಿ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಒಂದು 50 ಗ್ರಾಮು 100 ಗ್ರಾಮು ನೀವು ತಗೊಂಡು ಬಂದು ಆ ಬೆಲ್ಲದಲ್ಲಿ ನೀವು ಏನಾದರೂ ಜಮೀನುಗಳನ್ನ ತಗೊಳ್ಬೇಕು. ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ಅದನ್ನು ಮಾತ್ರ ಅದ್ರ ಮೇಲೆ ನೀವು ಬರಿಬೇಕಾಗುತ್ತೆ. ಯಾವ ಥರ ಬರಿಬೇಕು ಅಂದರೆ, ಪನ್ನೀರಲ್ಲಿ ಸ್ವಲ್ಪ ಕುಂಕುಮ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇಯರ್ಬಡ್ಸಲ್ಲಾದರೂ ಬರೀರಿ, ಕೈಯಲ್ಲಾದರೂ ಬರೀರಿ, ಯಾವ ಥರನಾದ್ರೂ ನೀವು ಬರಿಬಹುದು. ಆ ಬೆಲ್ಲದಲ್ಲಿ ಬರೆದು ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ ತಾಯಿಗೆ, ಈ ರೀತಿ ತಾಯಿ ನಮಗೆ ನಮ್ಮ ಕೋರಿಕೆಯನ್ನು ನೆರವೇರಿಸ್ಕೊಡು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ. ಕೇಳಿಕೊಂಡು ಮತ್ತೆ ಆ ರಾತ್ರಿಯೆಲ್ಲ ದೇವರ ಮುಂದೆನೇ, ಫೋಟೋ ವಿಗ್ರಹ ಇಲ್ಲ ನಮ್ಮ ಮನೆಯಲ್ಲಿ, ನಾವು ಏನು ಮಾಡಬೇಕು ಅಂತ ಕೂಡ ನಿಮಗೆ ಡೌಟ್ ಬರುತ್ತೆ. ಫೋಟೋ ವಿಗ್ರಹ ಇಲ್ಲ ಅಂದರೂ ತೊಂದರೆ ಇಲ್ಲ ಸ್ನೇಹಿತರೆ. ಯಾಕಂದರೆ ಒಂದು ಪ್ಲೇಟಲ್ಲಿ ನೀವು ಇಟ್ಟು ಈ ರೆಮಿಡಿನ ಮಾಡ್ಕೊಳ್ಳೋದು. ಅದರಿಂದ ರಾತ್ರಿ ಪೂರಿ ಅದನ್ನು ಬಿಟ್ಬಿಟ್ಟು ಮಾರನೇ ದಿನ ನಿಮ್ಮ ಮನೆಗಳ ಮುಂದೆನೇ ಪಾಟ್ ಆ ಥರ ಮಣ್ಣಲ್ಲೇ ನೀವು ಗಿಡಗಳನ್ನ ಬೆಳೆಸಿರ್ತೀರಲ್ವಾ, ಮನೆ ಹತ್ರ ಮಣ್ಣು, ನಿಮ್ಮ ಅಂಗಳದಲ್ಲೇ ಮಣ್ಣೇನಾದರೂ ಇದ್ದರೂ, ಬಾಡಿಗೆ ಮನೆ ಸ್ವಂತ ಮನೆ ಅದನ್ನೆಲ್ಲ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಆ ಮಣ್ಣಲ್ಲಿ ಇದನ್ನು ಬೆಲ್ಲನ ಹಾಕಿ, ಕಪ್ಪು ಇರುವೆಗಳೇನಾದರೂ ತಿಂದರೆ ಮಾತ್ರ ಬಹಳ ನಿಮಗೆ ಅದೃಷ್ಟ ಒಲಿದು ಬಂತು ಅಂತಲೇ ಅಂದ್ಕೊಳ್ಬಹುದು ಸ್ನೇಹಿತರೆ. ನಾವು ಇನ್ನೂ ಸುಮಾರು ಕಡೆ ತಗೊಂಡಿರ್ತಾರೆ. ಒಬ್ಬೊಬ್ಬರಿಗೆ ನೀವು ನೋಡಬಹುದು, ವರ್ಷ ವರ್ಷ ಯಾವ ಥರ ಪ್ರಾಪರ್ಟೀಸ್ನ ತಗೊಳ್ತಾ ಇರ್ತಾರೆ. ಒಂಥರ ಅವ್ರಿಗೆ ಲಕ್ ಅಂತ ಹೇಳ್ಬಹುದು. ಕೆಲವೊಬ್ರಿಗೆ ಏನೇ ಪ್ರಯತ್ನ ಪಟ್ರು ಅಂಗೈ ಅಗಲದಷ್ಟು ಕೂಡ ನಾವು ಜಮೀನನ್ನು ಕೊಂಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ ಆ ಥರ. ಆದರೆ ಈ ರೆಮಿಡಿ ನೀವು ಮಾಡ್ಕೊಂಡು ನೋಡಿ, ನಿಮ್ಗೆ ಎಷ್ಟು ಶಕ್ತಿದಾಯಕವಾಗಿರುತ್ತೆ.
ಬೇರೆ ಎಲ್ಲೂ ಬಿಸಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಮಣ್ಣು ಅನ್ನೋದು ನಮಗೆ ಬಹಳ ಶ್ರೇಷ್ಠಕರವಾಗಿರುತ್ತೆ. ಆ ಮಣ್ಣನ್ನು ನಾವು ಕೊಂಡುಕೊಳ್ಳೋದಕ್ಕೆ, ಜಾಗವನ್ನು ಕೊಂಡುಕೊಳ್ಳೋದಕ್ಕೆ, ಆಸ್ತಿಗಳನ್ನು ಮಾಡಿಕೊಳ್ಳೋದಕ್ಕೆ ನಮಗೆ ಆ ತಾಯಿ ಕರುಣೆ ತೋರಿಸ್ತಾಳೆ. ಈ ರೀತಿ ನೀವು ಮಾಡಿ ನೋಡಿ. ಈ ಸುಲಭ ವಿಧಾನ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.